ನಮಸ್ಕಾರ. ಎಷ್ಟೋ ಸಲ ಏನಾಗುತ್ತೆ ಅಂದ್ರೆ, ತುಂಬಾ ಖುಷಿಯಿಂದ ಎಷ್ಟೊಂದು ಆಸೆ ಇಟ್ಕೊಂಡು ಒಂದು ಹೊಸ ಕೆಲಸಕ್ಕೆ ಸೇರ್ಕೋತೀವಿ. ಆದರೆ ಸೇರಿದ ಒಂದೆರಡು ವಾರದಲ್ಲೇ ಅಯ್ಯೋ, ಇಲ್ಲಿಂದ ಯಾವಾಗ ಹೊರಗಡೆ ಹೋಗ್ತೀನಪ್ಪ ಅಂತ ಅನ್ಸೋಕ್ ಶುರುವಾಗುತ್ತೆ. ಇದು ನಿಜಕ್ಕೂ ತುಂಬಾ ಕಷ್ಟದ ಪರಿಸ್ಥಿತಿ ಅಲ್ವಾ? ಆದರೆ ಇದು ಅಷ್ಟೇ ಸಾಮಾನ್ಯ ಕೂಡ. ಹಾಗಿದ್ರೆ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಒಂದು ಹೊಸ ಕೆಲಸವನ್ನ ಸೇರಿದ ತಕ್ಷಣವೇ ಬಿಡಬೇಕಾಗಿ ಬಂದ್ರೆ ಅದನ್ನ ಹೇಗೆ ಸ್ಟ್ರಾಟಜಿಕ್ ಆಗಿ ಮಾಡೋದು ಅಂತ ಮಾಡೋಣ. ಹೌದು, ಈ ಪ್ರಶ್ನೆ ಕೇಳಿದ ತಕ್ಷಣ ಇದು ನನ್ನ ಕಥೆನೇ ಅಂತ ಕೆಲವರಿಗೆ ಅನ್ಸಿರಬಹುದು ಅಲ್ವಾ? ಒಂದು ಹೊಸ ಜಾಗ, ಹೊಸ ಜವಾಬ್ದಾರಿ, ಎಲ್ಲದಕ್ಕೂ ಹೊಂದ್ಕೊಳ್ಳಕ್ಕೆ ಸಮಯ ಬೇಕು. ಆ ಸಮಯದಲ್ಲಿ ಸ್ವಲ್ಪ ಅನುಮಾನ, ಗೊಂದಲ ಬರೋದು ತುಂಬಾ ಸಹಜ. ಹಾಗಾಗಿ ನನಗೆ ಮಾತ್ರ ಹೀಗಾಗ್ತಿದ್ಯಾ ಅಂತ ತಲೆ ಕೆಡಿಸ್ಕೊಳ್ಬೇಕಿಲ್ಲ. ಇದು చాలా ಮಂದಿಗಾಗುವ ಅನುಭವ. ಹಾಗಿದ್ರೆ ಸೇರಿದ ಕೆಲವೇ ತಿಂಗಳಿಗೆ ಕೆಲಸ ಬಿಡೋದು ತಪ್ಪಾ? ಖಂಡಿತ ಇಲ್ಲ, ಅದು ಸರಿಯಾದ ನಿರ್ಧಾರವೇ ಆಗಿರ್ಬೋದು. ಆದರೆ ಆ ನಿರ್ಧಾರ ತಗೊಳ್ಳೋ ಮುಂಚೆ ತುಂಬಾ ಎಚ್ಚರಿಕೆಯಿಂದ ಯೋಚನೆ ಮಾಡಬೇಕು. ಯಾಕಂದ್ರೆ ಇದು ಕೆರಿಯರ್ನ ಒಂದು ಪ್ರಮುಖ ನಡೆ. ಅದನ್ನ ಸರಿಯಾಗಿ ನಿಭಾಯಿಸಿದ್ರೆ ಮುಂದಿನ ದಾರಿ ಸುಲಭವಾಗುತ್ತೆ. ಸರಿ, ಹಾಗಾದ್ರೆ ಆ ನಿರ್ಧಾರವನ್ನ ಹೇಗ್ ತಗೋಬೇಕು? ಕೆಲ್ಸ ಬಿಡೋಕೆ ಫೈನಲ್ ಮಾಡೋಕ್ಕೂ ಮುಂಚೆ ನಾವು ಕೆಲವು ಪ್ರಾಕ್ಟಿಕಲ್ ಸ್ಟೆಪ್ಸ್ಗಳನ್ನ ಫಾಲೋ ಮಾಡಬೇಕು. ಇದನ್ನೊಂದು ಚೆಕ್ಲಿಸ್ಟ್ ಅಂದ್ಕೋಬೋದು. ಈ ಹಂತಗಳನ್ನ ಪಾಲಿಸಿದ್ರೆ ಆಚೆ ಬರೋ ಪ್ರಕ್ರಿಯೆ ತುಂಬಾ ಸುಲಭವಾಗುತ್ತೆ. ಮೊದಲಿಗೆ ಈ ಮೂರು ಪ್ರಮುಖ ಸ್ಟೆಪ್ಸ್ಗಳನ್ನ ನೋಡೋಣ. ಮೊದಲನೇದು ಎಂಪ್ಲಾಯ್ಮೆಂಟ್ ಕಾಂಟ್ರಾಕ್ಟ್, ಎರಡನೇದು ಪ್ರೊಬೇಷನ್ ಕ್ಲಾಸ್, ಮೂರನೇದು notice period. ನೋಡಿ, ಯಾವುದೇ ಕೆಲಸದಿಂದ ಹೊರಬರಬೇಕಾದ್ರೆ ಅದಕ್ಕೆ ಬೇಕಾದ ಎಲ್ಲಾ ಉತ್ತರಗಳು ಹೆಚ್ಚಾಗಿ ಆ ಎಂಪ್ಲಾಯ್ಮೆಂಟ್ ಕಾಂಟ್ರಾಕ್ಟ್ನಲ್ಲೇ ಇರುತ್ತೆ. ಅದನ್ನು ಸರಿಯಾಗಿ ಪ್ರತಿ ಲೈನ್ ಓದೋದು ತುಂಬಾ ಮುಖ್ಯ. ಈ ಪ್ರೊಬೇಷನ್ ಪೀರಿಯಡ್ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್. ಇದೊಂದು ರೀತಿ ಟ್ರಯಲ್ ಪೀರಿಯಡ್ ಅಂತಾನೆ ಹೇಳ್ಬೋದು. ಕಂಪನಿಗೆ ಉದ್ಯೋಗಿ ಸರಿನಾ ಅಂತ ನೋಡೋಕೆ, ಹಾಗೆ ಉದ್ಯೋಗಿಗೆ ಈ ಕಂಪನಿ, ಈ ಕೆಲಸ ತನಗೆ ಸರಿನಾ ಅಂತ ನೋಡೋಕೆ, ಹೀಗೆ ಇಬ್ರಿಗೂ ಒಂದು ಅವಕಾಶ. ಬೇಗ ಕೆಲಸ ಬಿಡೋ ಸಂದರ್ಭದಲ್ಲಿ ಇದು ತುಂಬಾ ಅನುಕೂಲ. ಯಾಕಂದ್ರೆ ಪ್ರೊಬೇಷನ್ನಲ್ಲಿ ನೋಟಿಸ್ ಪೀರಿಯಡ್ ಹೆಚ್ಚಾಗಿ ತುಂಬಾ ಕಡಿಮೆ ಇರುತ್ತೆ. ಒಂದು ವಾರದಿಂದ ಹಿಡಿದು ಒಂದು ತಿಂಗಳವರೆಗೆ ಇರ್ಬೋದು ಅಷ್ಟೇ. ಹಾಗಾಗಿ ಇಲ್ಲಿ ಗಮನಿಸಬೇಕಾದ ಪ್ರಮುಖ ವಿಷಯ ಅಂದ್ರೆ, ಕಾಂಟ್ರಾಕ್ಟಲ್ಲಿ ಏನ್ ಹೇಳಿದ್ದಾರೋ ಆ ನೋಟಿಸ್ ಪೀರಿಯಡ್ನ ಕಡ್ಡಾಯವಾಗಿ ಸರ್ವ್ ಮಾಡಬೇಕು. ಇದನ್ನ ಮಾಡಿದ್ರೆ ನಮ್ಮ ರೆಕಾರ್ಡ್ಸಲ್ಲಿ ಯಾವುದೇ ನೆಗೆಟಿವ್ ಮಾರ್ಕ್ ಬೀಳೋದಿಲ್ಲ. ಎಲ್ಲವೂ ಪ್ರೊಫೆಷನಲ್ ಆಗಿ, ಕ್ಲೀನ್ ಆಗಿ ಮುಗಿಯತ್ತೆ. ಸರಿ, ಈ ಲೀಗಲ್ ಮತ್ತು ಪ್ರಾಕ್ಟಿಕಲ್ ವಿಷಯಗಳೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದು ದೊಡ್ಡ ಪ್ರಶ್ನೆ ತಲೆಯಲ್ಲಿ ಓಡ್ತಿರುತ್ತೆ. ಅದೇನಂದ್ರೆ, ನನ್ನ ರೆಸ್ಯೂಮೆ ಕಥೆ ಏನು ಅಂತ ಅಲ್ವಾ? ಈ ನಿರ್ಧಾರ ನಮ್ಮ ಮುಂದಿನ ಕೆರಿಯರ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ನಮ್ಮ ಕೆರಿಯರ್ ಸ್ಟೋರಿಯನ್ನ ಮುಂದಿನ ಕಂಪನಿ ಮುಂದೆ ಹೇಗೆ ಹೇಳೋದು? ಇದು ತುಂಬಾ ಮುಖ್ಯ. ಹೌದು, ಇದೇ ದೊಡ್ಡ ತಲೆನೋವು. ರೆಸ್ಯೂಮೆಯಲ್ಲಿ ಎರಡೇ ತಿಂಗಳು ಕೆಲಸ ಮಾಡಿದೀನಿ ಅಂತ ಹೇಗೆ ತೋರ್ಸೋದು? ಇದನ್ನ ನೋಡಿದ ತಕ್ಷಣ ಮುಂದಿನ ರಿಕ್ರೂಟರ್ ಯಾಕಿಷ್ಟು ಬೇಗ ಬಿಟ್ರು ಅಂತ ಪ್ರಶ್ನೆ ಕೇಳೇ ಕೇಳ್ತಾರೆ. ಹಾಗಿದ್ರೆ ಇದನ್ನ ಹೇಗೆ ನಿಭಾಯಿಸೋದು?
ಇದಕ್ಕೆ ಸಾಮಾನ್ಯವಾಗಿ ಎರಡು ದಾರಿಗಳಿವೆ. ಆಪ್ಷನ್ ಎ, ಆ ಎರಡು ತಿಂಗಳ ಕೆಲಸದ ಅನುಭವನ ರೆಸ್ಯೂಮೆಯಿಂದ ತೆಗೆದಾಕೋದು. ಒಂದು ವೇಳೆ Probation ಪೀರಿಯಡ್ನಲ್ಲೇ, ಅಂದ್ರೆ ತುಂಬ ಕಡಿಮೆ ಸಮಯದಲ್ಲಿ ಬಿಟ್ಟಿದ್ರೆ ಹೀಗೆ ಮಾಡಬಹುದು. ಇದರಿಂದ ಅನಗತ್ಯ ಪ್ರಶ್ನೆಗಳನ್ನ ತಪ್ಪಿಸ್ಬೋದು. ಇನ್ನೊಂದು ಆಪ್ಷನ್ ಬಿ, ಇದರಲ್ಲಿ ಆ ಅನುಭವನ ರೆಸ್ಯೂಮೇಲಿ ಸೇರಿಸೋದು, ಆದರೆ ಅದನ್ನ ತಟಸ್ಥವಾಗಿ, ನ್ಯೂಟ್ರಲ್ ಆಗಿ ವಿವರಿಸೋದು. ಸ್ವಲ್ಪ ಹೆಚ್ಚು ಕಾಲ ಕೆಲಸ ಮಾಡಿದ್ದು, ಏನಾದರೂ ಹೊಸ ಸ್ಕಿಲ್ಸ್ ಕಲ್ತಿದ್ರೆ ಈ ಆಪ್ಷನ್ ಉತ್ತಮ. ಹೌದು, ನ್ಯೂಟ್ರಲ್ ಆಗಿ ಫ್ರೇಮ್ ಮಾಡೋದು, ಇದೇ ಇಲ್ಲಿರೋ ಸೀಕ್ರೆಟ್. ಯಾರಾದರೂ ರೆಸ್ಯೂಮೆಲಿ ಈ ಪಾತ್ರವನ್ನ ಸೇರಿಸಬೇಕು ಅನ್ಕೊಂಡಿದ್ರೆ ಈ ಸಲಹೆ ತುಂಬಾ ಮುಖ್ಯ. ಉದಾಹರಣೆಗೆ, ನಾನು ನಿರೀಕ್ಷೆ ಮಾಡಿದ್ದ ರೋಲ್ಗೂ ಅಲ್ಲಿ ನನಗೆ ಕೊಟ್ಟ ಜವಾಬ್ದಾರಿಗೂ ಹೊಂದಾಣಿಕೆ ಆಗ್ಲಿಲ್ಲ ಅಂತ ಹೇಳೋದು ಒಂದು ಪ್ರೊಫೆಷನಲ್ ರೀತಿ. ಸರಿ, ಇಲ್ಲಿಯವರೆಗೂ ಸ್ವಲ್ಪ ಟೆನ್ಷನ್ ಆಗಿರ್ಬೋದು. ಆದರೆ ಈಗ ಒಂದು ಗುಡ್ ನ್ಯೂಸ್. ಹೀಗೆ ಬೇಗ ಕೆಲಸ ಬಿಡೋಕೆ ಕೆಲವು ವ್ಯಾಲಿಡ್ ಕಾರಣಗಳಿರ್ತವೆ. ಆ ಕಾರಣಗಳನ್ನ ಹೇಳ್ರೆ ಹೆಚ್ಚಾಗಿ ರಿಕ್ರೂಟರ್ಗಳು ಅದನ್ನ ಅರ್ಥ ಮಾಡ್ಕೋತಾರೆ. ಏನಪ್ಪಾ ಆ ಕಾರಣಗಳು? ನೋಡಿ, ನಾವು ಬೇಗ ಕೆಲಸ ಬಿಡೋದ್ರಿಂದ ಉದ್ಯೋಗದಾತರಿಗೆ ಸ್ವಲ್ಪ ನಿರಾಸೆ ಆಗ್ಬೋದು, ನಿಜ. ಆದ್ರೆ ಇದು ಲೋಕದಲ್ಲಿ ನಡೆದೇ ಇರೋ ಘಟನೆ ಏನೂ ಅಲ್ಲ. ರಿಕ್ರೂಟಿಂಗ್ ಜಗತ್ತಿನಲ್ಲಿ ಇದು ತುಂಬಾ ಸಾಮಾನ್ಯ. ಒಳ್ಳೆ ಅನುಭವ ಇರೋ ರಿಕ್ರೂಟರ್ಗಳು ಇಂತಹ ಸಾವಿರಾರು ಕೇಸ್ಗಳನ್ನ ನೋಡಿರ್ತಾರೆ. ಹಾಗಾಗಿ ನಮ್ಮ ಕಾರಣ ಸರಿಯಾಗಿದ್ರೆ ಅವರು ಖಂಡಿತ ಅರ್ಥ ಮಾಡ್ಕೋತಾರೆ. ಇಲ್ಲಿವೆ ನೋಡಿ ಕೆಲವು ಸಾಮಾನ್ಯವಾಗಿ ಒಪ್ಕೊಳ್ಳುವ ಕಾರಣಗಳು. ಮೊದಲನೇದು role mismatch. ಅಂದ್ರೆ ಇಂಟರ್ವ್ಯೂನಲ್ಲಿ ಹೇಳಿದ್ದೇ ಒಂದು, ಈಗ ಮಾಡ್ತಿರೋ ಕೆಲ್ಸವೇ ಇನ್ನೊಂದು. ಎರಡನೇದು better opportunity. ನಮ್ಮ ಕರಿಯರ್ ಗೋಲ್ಸ್ಗೆ ಚೆನ್ನಾಗಿ ಸೂಟಾಗೋ ಇನ್ನೊಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಮೂರನೇದು ಪರ್ಸನಲ್ ರೀಸನ್ಸ್, ಸ್ಥಳ, ಕುಟುಂಬ ಅಥವಾ ಆರೋಗ್ಯದ ಕಾರಣಗಳು. ಕೊನೆಯದಾಗಿ ಕಂಪನಿ ಇನ್ಸ್ಟೆಬಿಲಿಟಿ. ಅಂದ್ರೆ ಸೇರಿದ್ಮೇಲೆ ಕಂಪನಿಯ ಆರ್ಥಿಕ ಸ್ಥಿತಿ ಸರಿಯಿಲ್ಲ ಅಂತ ಗೊತ್ತಾದ್ರ. ಈ ಕಾರಣಗಳೆಲ್ಲವೂ ವ್ಯಾಲಿಡ್. ಸರಿ, ಕಾರಣಗಳು ಸಿಕ್ತು, ರೆಸ್ಯೂಮೆ ಕತೆನೂ ಗೊತ್ತಾಯ್ತು. ಈಗ ಆಚೆ ಬರುವ ಕಲೆನ ಕಲಿಯೋಣ. ಅಂದ್ರೆ ಹೇಗೆ ಆಫೀಸಿಂದ ಗೌರವಯುತವಾಗಿ ಹೊರಬರೋದು. ಇಲ್ಲಿ ಪ್ರೊಫೆಷನಲಿಸಂ ಅನ್ನೋದು చాలా ಮುಖ್ಯ. ಈ ಮೂರು ಸ್ಟೆಪ್ಸ್ ನೆನ್ಪಿನಲ್ಲಿಟ್ಕೊಳ್ಳಿ. ಒಂದು, ಸಭ್ಯತೆಯಿಂದ ರಾಜೀನಾಮೆ ಕೊಡಿ. ಎರಡು, ಜವಾಬ್ದಾರಿಗಳನ್ನ ಸ್ಪಷ್ಟವಾಗಿ ಹಸ್ತಾಂತರ ಅಂದ್ರೆ ಹ್ಯಾಂಡ್ ಓವರ್ ಮಾಡಿ. ಮೂರು, ಸಂಬಂಧಗಳನ್ನ ಹಾಳ್ ಮಾಡ್ಕೋಬೇಡಿ. ಯಾಕಂದ್ರೆ ವೃತ್ತಿಪರ ಸಂಬಂಧಗಳು ಮತ್ತು ನಮ್ಮ ರೆಪ್ಯುಟೇಷನ್ ಇವೆರಡನ್ನೂ ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ. ರಿಸೈನ್ ಮಾಡುವಾಗಲೂ ಪಾಸಿಟಿವ್ ಆಗಿ ಮಾತಾಡೋದು, ಎಲ್ಲ ಕೆಲಸವನ್ನ ನೀಟಾಗಿ ಹ್ಯಾಂಡ್ ಓವರ್ ಮಾಡೋದು ಒಂದು ಒಳ್ಳೆ ಪ್ರಾಕ್ಟೀಸ್. ಯಾಕೆ ಗೊತ್ತಾ? ಗೌರವಯುತವಾಗಿ ಹೊರಬರೋದು ಅಂದ್ರೆ ಭವಿಷ್ಯಕ್ಕಾಗಿ ಸೇತುವೆಗಳನ್ನ ಕಟ್ಟಿದ ಹಾಗೆ. ಇವತ್ತು ನಾವು ಕೆಲಸ ಬಿಟ್ಟು ಹೋಗ್ತಿರುವ ಕಂಪನಿ ಅಥವಾ ಸಹೋದ್ಯೋಗಿಗಳೇ ನಾಳೆ ನಮ್ಮ ಕೆರಿಯರ್ ಪಯಣದಲ್ಲಿ ಮತ್ತೆ ಸಿಗಬಹುದು, ಸಹಾಯಕ್ಕೂ ಬರಬಹುದು. ಜಗತ್ತು ಚಾಲ ಚಿಕ್ತು. ನೋಡಿ, ಈ ಇಡೀ ಚರ್ಚೆಯ ಸಾರಾಂಶವೇ ಈ ಮಾತಿನಲ್ಲಿದೆ. ಕೆಲಸದ ಪಾತ್ರ ಸ್ಪಷ್ಟವಾಗಿ ಸರಿಹೊಂದ್ತಾ ಇಲ್ಲ ಅಂದಾಗ ಅಲ್ಲಿಂದ ಮುಂದೆ ಹೋಗೋದು ಒಪ್ಕೊಳ್ಳುವಂಥದ್ದೇ. ಆದರೆ ಅದನ್ನ ಗೌರವಯುತವಾಗಿ ಮತ್ತು ಸ್ಟ್ರಾಟಜಿಕ್ ಆಗಿ ಮಾಡಬೇಕು. ಅಂತಿಮವಾಗಿ ನಿರ್ಧಾರ ನಮ್ದೇ ಆದ್ರೂ ಅದನ್ನ ಜಾಣತನದಿಂದ ಮತ್ತು ಪ್ರೊಫೆಷನಲಿಸಂನಿಂದ ನಿಭಾಯಿಸೋದು చాలా ಮುಖ್ಯ.
ಹಾಗಿದ್ರೆ ಕೊನೆಯದಾಗಿ ಒಂದು ಯೋಚನೆ ಮಾಡಬೇಕಾದ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಇಂದಿನ ಈ ವೇಗದ ಜಗತ್ತಿನಲ್ಲಿ ಒಂದು ಕಡೆ ನಿಷ್ಠೆ ಮುಖ್ಯ ಅಂತಾರೆ, ಇನ್ನೊಂದು ಕಡೆ ಕೆರಿಯರಲ್ಲಿ ಚುರುಕಾಗಿರೋದು ಮುಖ್ಯ ಅಂತಾರೆ. ಹಾಗಿದ್ರೆ ವೃತ್ತಿಜೀವನದ ಚುರುಕುತನ ಅಂದ್ರೆ ಕೆರಿಯರ್ ಎಜಿಲಿಟಿ ಇದೇ ಹೊಸ ಕಾಲದ ನಿಷ್ಠೆನಾ? ಯೋಚಿಸಿ.